ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡೋದು ಹೇಗೆ ಅಂತ ನೋಡೋಣ. ಸಿಂಪಲ್ಲಾಗೆ ಈಸಿಯಾಗೆ ಮಾಡ್ಕೊಳ್ಬೋದು, ತುಂಬ ರುಚಿ ಇರುತ್ತೆ. ಸಂಜೆ ಟೈಮ್ಗೆಲ್ಲ ಸ್ನ್ಯಾಕ್ಸ್ ಥರ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅದಕ್ಕೆ ಬೇಕಾಗಿರೋದು ಬಾಳೆಹಣ್ಣು ಎರಡು ತೊಗೊಂಡಿದ್ದೀನಿ, ಆಪಲ್ಲು ಮತ್ತು ಕಿತ್ತಳೆ ಹಣ್ಣು. ನೀವು ಇದಕ್ಕೆ ಬೇರೆ ಫ್ರೂಟ್ಸ್ ಬೇಕಾದರೂ ಸೇರಿಸ್ಕೊಳ್ಬೋದು. ಅರ್ಧ ಲೀಟ್ರ್ ಹಾಲಿದೆ ಮತ್ತು ಕಸ್ಟರ್ಡ್ ಪೌಡ್ರ್ ಇದೆ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ನೋಡಿ, ಈಗ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಪೂರ್ತಿ ಹಾಕಬೇಕು. ಚೆನ್ನಾಗಿ ಹಾಲನ್ನ ಕುದಿಸ್ಬೇಕು. ಹಾಲು ಚೆನ್ನಾಗಿ ಕುದಿದಷ್ಟು ತುಂಬ ರುಚಿಯಾಗಿರುತ್ತೆ. ನೋಡಿ, ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ನೋಡಿ ಒಂದು ಸ್ವಲ್ಪ ಹಾಲು ತಗೊಂಡು ನೋಡಿ ಏನಿದೆ ಕಸ್ಟರ್ಡ್ ಪೌಡ್ರು ಎರಡು ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಚ್ಚಗಿರೋ ಹಾಲು ತಗೊಳ್ಳಿ, ಸ್ವಲ್ಪ ತಣ್ಣಗಿರೋದಾದರೆ ಸ್ವಲ್ಪ ಗಂಟಾಗ್ಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು ಗಂಟು ಇಲ್ದಂಗೆ. ಹಾಲು ಕುದಿಯೋಕ್ಕಿಟ್ಟಾಗ ಚೆನ್ನಾಗಿ ಕುದೀತಾ ಇರುತ್ತೆ, ನಾವು ಅಷ್ಟೊತ್ತಿಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಆಗಿದೆ ಮಿಕ್ಸು. ನೋಡಿ, ಹಾಲು ಕಾದು ಗಟ್ಟಿಯಾಗಿದೆ. ಈಗ ಇದಕ್ಕೆ ನೋಡಿ ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡಬೇಕು. ಗಟ್ಟಿಯಾಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಬರಬೇಕು. ತಳ ಹಿಡಿಯುತ್ತೆ, ಕೈ ಬಿಡ್ದಂಗೆ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಸಕ್ಕರೆ ನಾನು ಇಲ್ಲೊಂದು ಕಾಲು ಲೋಟ ಅಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಜಾಸ್ತಿ ಸ್ವೀಟ್ ಏನು ಬೇಡ, ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ. ನೋಡಿ, ಈಗ ಗಟ್ಟಿಯಾಗಿದೆ. ಈಗ ಇದನ್ನು ತಣ್ಣಗಾಗೋದಕ್ಕೆ ಫ್ರಿಜ್ಜಲ್ಲಿ ಇಡಬೇಕು ತಣ್ಣಗಾಗೋವರೆಗೂ. ನೋಡಿ, ಕುದೀತಾ ಬಂದಿದೆ. ನೋಡಿ, ಈಗ ಫ್ರಿಜ್ಜಲ್ಲಿ ಇಡ್ತೀನಿ ನಾನು, ತಣ್ಣಗಾಗುತ್ತೆ. ನೋಡಿ, ತಣ್ಣಗಾಗಿದೆ. ನೋಡಿ, ಈಗ ಇದಕ್ಕೆ ಫ್ರೂಟ್ಸ್ ಕಟ್ ಮಾಡಿರೋಂಥದ್ದು ಬಾಳೆಹಣ್ಣು, ಆಪಲ್ಲು, ಕಿತ್ತಳೆ ಹಣ್ಣು. ನೀವು ಇದಕ್ಕೆ ದಾಳಿಂಬ್ರೆ, ದ್ರಾಕ್ಷಿ ಎಲ್ಲ ಸೇರಿಸ್ಕೊಳ್ಬೋದು. ನೋಡಿ, ಈಗ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಸಂಜೆ ಟೈಮಲ್ಲಿ ಹೆಲ್ತ್ಗೂ ತುಂಬಾ ಒಳ್ಳೆ ಒಳ್ಳೆಯದು. ಹಣ್ಣುಗಳೆಲ್ಲ ಮಕ್ಕಳು ಇಷ್ಟಪಡಲ್ಲ, ಈ ಥರ ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ.